To my YouTube channel.
ಎಂತ ಮೋಟಲು
Welcome ಹೇಳಿ.
ಮೋಟಲು
ಮೋಟಲ್ ಎಂತ ಮೋಟಲ್ ಬಂಗಾರ ಹೊರಟದ್ದು ಪುಟ್ಟ ನಾವು
ಜೊತೆಗೆ
ಮೈಸೂರಿಗೆ. ಯಾಕೆ ಮೈಸೂರಿಗೆ? ಮೈಸೂರಿಗೆ ಯಾಕೆ? ದಸರಾಕ್ಕೆ. ಒಟ್ಟಿಗೆ ಯಾರಿದ್ದಾರೆ?
ಅತ್ತಿಗೆ
ಮಿಲನ್ ಇದ್ದಾನೆ, ಅಮ್ಮಮ್ಮ ಇದ್ದಾರೆ. ಎಷ್ಟು ಬ್ಲಾಕ್ ಇದೆ ನೋಡಿ. ಆಯ್ತಲ್ಲ ಈಗ ಪುಟ್ಟ, ಬ್ಲಾಕ್ ಕಮ್ಮಿ ಆಯ್ತಾ? ಸ್ವಲ್ಪ ಕಮ್ಮಿ ಆಯ್ತು, ಹೋಗ್ತಾ ಉಂಟು. ಬ್ಲಾಕ್ ಪುಟ್ಟ ಮಡಿಕೇರಿಯಲ್ಲಿ. ಮಡಿಕೇರಿ ದಸರಾಕ್ಕೆ ಬಂದವರೆಲ್ಲ ಬಂದಿದ್ದಾರೆ.
ಬಂದಿದ್ದಾರೆ.
ಆಗ ಎಷ್ಟು ಬ್ಲಾಕ್ ಅಪ್ಪ. ನಾವು ಮೈಸೂರು ಮುಟ್ಟ ರಾತ್ರಿ ಆಗ್ಬೋದಾ ಅಂತಲ್ಲ ಅಲ್ಲ ಬಂಗಾರ?
ಅತ್ತೆ ಎಲ್ಲಿದ್ದಾರೆ?
ಅತ್ತೆ ಮೈಸೂರಲ್ಲಿದ್ದಾರೆ. ಮತ್ತೆ ಮೈಸೂರಿಗೆ ವಿಡಿಯೋ ಮಾಡೋಣ. ಬಾಯ್ ಮಾಡಿ. ರೋಡ್ ಸುತ್ತಿ ಬಳಸಿಕೊಂಡು ಬಂದು ಫುಲ್ ಬ್ಲಾಕ್ ಮಡಿಕೇರಿ ಬಳಸಿಕೊಂಡು ಬಂದು ಯಾವ್ದು ವಿರಾಜಪೇಟೆ ರೋಡಲ್ಲಿ ಬಂದು ಈಗ ಪಿರಿಯಾಪಟ್ಟಣ ತಲುಪಿದ್ದೇವೆ. ಇಲ್ಲಿಗೆ ಬರಲಿಕ್ಕೆ ನಾಲ್ಕು ಗಂಟೆ ಬೇಕಾಯಿತು ಇದರಿಂದ. ಇಲ್ಲಿ ಒಂದು ಹೋಟೆಲಿಗೆ ಚಾಯ್ ಕುಡಿಲಿಕ್ಕೆ ಬಂದಿದ್ದೇವೆ ಅಲ್ಲ ಮಿಲನ? ಎಂತ ತಿಂಡಿ ಹೇಳಿದಿ?
ತುಪ್ಪ ದೋಸೆ.
ಲಿಪಿ ಅಂತ ಹೇಳಿದಿ? ಹಸುವೆಯಲ್ಲಿ ಲೋಕ ಇಲ್ಲ ಅಲ್ಲ, ಫುಲ್ ಬ್ಲಾಕ್ ಅಲ್ಲ ಪುಟ್ಟ? ಮೈಸೂರು ಸಿಟಿ ಎಂಟರ್ ಆಗುವಾಗಲೇ ಈ ತರದ ಲೈಟಿಂಗ್ಸ್ ಗಳನ್ನು ಸುಮಾರು ನೋಡ್ಲಿಕ್ಕೆ ಸಿಗ್ತದೆ. ಈ ಲೈಟಿಂಗ್ಸ್ ನೋಡದೆ ಚಂದ. ಮೈಸೂರಿಗೆ ಬರುವಾಗ ಹೇಗೆ ಕಾಣ್ತದೆ? ಲೈಟಿಂಗ್ಸ್ ಎಲ್ಲ ನೋಡುವಾಗ ಹೇಗೆ ಆಗ್ತದೆ ನಿಮಗೆ? ಖುಷಿ ಆಗ್ತದಾ? ತುಂಬಾ ಖುಷಿ ಆಗ್ತದೆ. ನೋಡ ಮೈಸೂರು ತಿರುಗಿ.
ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ.
ಪ್ರತಿ ಜಂಕ್ಷನ್ ನಲ್ಲಿ ಸಹ ಈ ತರದ ಲೈಟಿಂಗ್ಸ್ ಎಲ್ಲ ಕಾಣ್ಬೋದು ಮೈಸೂರಲ್ಲಿ. ಭಾರಿ ಚಂದ ಉಂಟು ನೋಡ್ಲಿಕ್ಕೆ. ನೋಡಿ ಯಾವ ತರ ಡೆಕೋರೇಷನ್ ಮಾಡಿದ್ದಾರೆ ಎಲ್ಲ. ಸರ್ಕಲ್ ಸರ್ಕಲ್ ಅಲ್ಲಿ ಈ ತರ ಮಾಡಿದ್ದಾರೆ. ಈ ಸರ್ಕಲ್ ಅಲ್ಲಿ ಯಾರಿದು? ನೀನು ಎಲ್ಲಿಗೆ ಬರುವಾಗ ಬೆಕ್ಕಿನಾಗಿದ್ದಿ, ಇಲ್ಲಿ ಹುಲಿಯಾಗಿದ್ದಿ. ಹೇಗೆ ನಿಂದು ಎಕ್ಸ್ಪ್ರೆಷನ್? ಅಲ್ಲಿ ಮಾತಾಡ್ತಾನೆ ಇಲ್ಲ ಆಯ್ತು.
ಜಿಮ್ಮಿ.
ಯಾವ್ದು ಯಾವ್ದು ಪುಟ್ಟ?
ಇದು ರೋಡ್ ಉದ್ದಕ್ಕೆ ಎಷ್ಟು ಉದ್ದ ಕಣ್ಣಾಯಿಸಿದ್ರು ಅಷ್ಟು ಉದ್ದಕ್ಕೆ ಲೈಟಿಂಗ್ಸ್ ಕಾಣ್ತದೆ ನೋಡಿ. ಇಡೀ ಮೈಸೂರು ದೀಪಾಲಂಕಾರದಿಂದ ತುಂಬಿರ್ತದೆ. ಆ ಸುಸ್ವಾಗತ ಅಂತ ಬರ್ದು ಬರ್ದಿದ್ದಾರೆ ನೋಡಿ, ಸುಸ್ವಾಗತ ಅಂತ ಬರ್ದಿದ್ದಾರಲ್ಲ, ಅದು ಚಾಮುಂಡಿ ಬೆಟ್ಟದಲ್ಲಿ ಬರ್ದಿರುವುದು ಸುಸ್ವಾಗತ ಅಂತ. ಇಡೀ ಮೈಸೂರಿಗೆ ಕಾಣುವ ಹಾಗೆ ಬರ್ದಿರ್ತಾರೆ. ಮೈಸೂರಿನ ರಾಜ ಬೀದಿಯಲ್ಲಿ ನಡ್ಕೊಂಡು ಹೋಗ್ತಿದ್ರೆ ಈ ದೀಪಾಲಂಕಾರ ನೋಡಿದ್ರೆ ಎಷ್ಟು ಖುಷಿ ಆಗ್ತದೆ ಅಂತ ಹೇಳಿದ್ರೆ, ವರ್ಷಕ್ಕೆ ಒಮ್ಮೆ ಆದ್ರೂ ಮೈಸೂರಿಗೆ ಬರ್ಬೇಕು ಅಂತ ಅನಿಸ್ತದೆ ದಸರಾ ಟೈಮಿಗೆ. ಅಷ್ಟು ಚಂದ ದೀಪಾಲಂಕಾರ ಎಲ್ಲ ಮಾಡಿರ್ತಾರೆ ಅಲ್ಲ ಪುಟ್ಟ? ಚಂದ ಲೈಟಿಂಗ್ಸ್ ಅಂತ ಹೇಳಿ ಇದೊಂದು ಯಾವುದೋ ಒಂದು ಸರ್ಕಲ್, ಈ ಸರ್ಕಲ್ ಅಲ್ಲಿ ರಾಜನ್ನು ಮಾಡಿದ್ದಾರೆ, ಹಾಗೆ ಈ ಕಡೆ ಈ ಕಡೆನೂ ಮಾಡಿದ್ದಾರೆ. ಭಾರಿ ಚಂದ, ಭಾರಿ ಚಂದ ಕಾಣ್ತದೆ ಮೈಸೂರು ಈ ಲೈಟಿಂಗ್ಸ್ ಅಲ್ಲಿ. ಮಾಡಿ ಕೃಷ್ಣರಾಜ ಒಡೆಯರ ಲೈಟಿಂಗ್ಸ್ ನೋಡಿ ಎಷ್ಟು ಚಂದ ಮಾಡಿದ್ದಾರೆ ಅಂತ. ಟ್ರಾಫಿಕ್, ನಾವು ಕಾರ್ ಒಂದು ಕಡೆ ಇಟ್ಟಿದ್ದೇವೆ, ನಡ್ಕೊಂಡು ಹೋಗ್ತಾ ಇದ್ದೇವೆ. ಕಾರಲ್ಲಿ ಹೋದ್ರೆ ಇವತ್ತು ರೀಚ್ ಆಗ್ಲಿಕ್ಕಿಲ್ಲ, ಹಾಗೆ ನಾವು ನಡ್ಕೊಂಡೇ ಹೋಗ್ತಾ ಇದ್ದೇವೆ ಅಲ್ಲ ಪುಟ್ಟ? ಪುಟ್ಟ ನಡ್ಕೊಂಡು ಹೋಗುದೇ ಖುಷಿ ಅಲ್ಲ ಈ ರೋಡಲ್ಲಿ. ನೋಡಿ ನಾನು ನಿಂತಿರೋ ಸುತ್ತ ಎಷ್ಟು ವೆಹಿಕಲ್ ಪಾರ್ಕ್ ಆಗಿದೆ ನೋಡಿ. Full full block, full block. ನಾವು ನಡ್ಕೊಂಡು ಬರ್ತಾ ಇದ್ದೇವೆ, ನಾನು ಮತ್ತೆ ಲಿಪಿ. ಅದೇ ಆ? ಈಗ ವಸ್ತು ಪ್ರದರ್ಶನದ ಹತ್ರ ಬರ್ತಾ ಇದ್ದೇವೆ, ಬಂದಿದ್ದೇವೆ. ಯಾವುದೇ ಕಟ್ಟಡ ಅಂತ ನೀವು ಕನ್ಫ್ಯೂಸ್ ಆಗಬೇಡಿ, ಇದು ದ್ವಾರ, ನಮ್ಮ ಆಚೆ ಇರ್ತದಲ್ಲ ಸಣ್ಣ ಸಣ್ಣ ದ್ವಾರಗಳು, ಹಾಗೆ ಇಲ್ಲಿ ಅರಮನೆ ಮೈದಾನಕ್ಕೆ ಬರುವಂತ ದ್ವಾರ ಅಂತೆ. ಫ್ರೆಂಡ್ಸ್, ನಾವು ಎಂಟರ್ ಆಗ್ತಾ ಇದ್ದೇವೆ ವಸ್ತು ಪ್ರದರ್ಶನ ಅಂತೆ, ಎಕ್ಸಿಬಿಷನ್ ಅಂತೆ ಇಂಗ್ಲಿಷ್ ಅಲ್ಲಿ, ಕನ್ನಡದಲ್ಲಿ ವಸ್ತು ಪ್ರದರ್ಶನ. ನಾವು ಎಕ್ಸಿಬಿಷನ್ ಬಂದಿದ್ದೇವೆ, ಹೇಗೆ ಅನಿಸ್ತಾ ಉಂಟು? ಹಾ, ಮಾಮನ ಹತ್ರ ಕೇಳೋಣ. ರವಿ ಮಾಮ, ಹೇಗೆ ಅನಿಸ್ತಾ ಉಂಟು? ಎಲ್ಲ ನಿಮ್ಗೆ ಅನ್ನಿಸ್ಬೇಕು, ನಮಗೇನು ಅನಿಸುದು? ಎಕ್ಸಿಬಿಷನ್ ಅಂತ ಹೇಳಿದ್ರೆ ನಾವು ಫಸ್ಟ್ ಬಂದಿರೋ ಜಾಗ ನೋಡಿದ್ರೆ ನಮ್ದು ಜಾತ್ರೆಯಲ್ಲಿ ಸಂತೆ ಇರ್ತದಲ್ಲ ಹಾಗೆ ಅಂತ ಹೇಳ್ಬೋದು. ಬಟ್ಟೆ ಅಂಗಡಿ, ಮತ್ತೆ ಈ ಪ್ಲಾಸ್ಟಿಕ್ ಡಬ್ಬಗಳು, ಈಚೆ ಹುಡುಗಿಯರಿಗೆ ಸಂಬಂಧಪಟ್ಟ ಕಿವಿ ಓಲೆಗಳು, ಇಂಥದೆಲ್ಲ ಉಂಟು. ಜಾತ್ರೆ ಗದ್ದೆಗೆ ಬಂದಾಗ ಆಗ್ತದೆ, ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಜಾತ್ರೆ ಗದ್ದೆಗೆ ಬಂದಾಗ ಆಗ್ತದೆ. ನೋಡ ಇನ್ನು ಮುಂದೆ ಎಕ್ಸಿಬಿಷನ್ ಅಲ್ಲಿ ಏನಾದ್ರು ಸ್ಪೆಷಲ್ ಆಗಿರ್ತದ ಅಂತ ಮೈಸೂರಿದ್ದು. ಒಬ್ರಿಗೆ ಇಲ್ಲಿ ಅಂಗಡಿ ಇರ್ತದಲ್ಲ, ಹಾ ಹಾಗೆ ಕಾಣ್ತದೆ. ಸ್ವಲ್ಪ ಅದು ಸ್ವಲ್ಪ ದೊಡ್ಡ ಜಾಗದಲ್ಲಿ ಮಾಡಿದ್ದಾರೆ, ಐಟಮ್ ಎಲ್ಲ ಹಾಗೆ ಕಾಣ್ತಾ ಉಂಟು.
ಏನೋ ತೆಗೆದು ಕೊಡ್ತಾರಂತೆ. ಹಾಗೆ ಅಲ್ಲಿ ಎಕ್ಸಿಬಿಷನ್ ನಲ್ಲಿ ಬಂದಿದ್ದಾರೆ. ಎಂತ ಹುಡುಕುದಾ? ಸ್ವೆಟರ? ಸ್ವೆಟರ್ ಅಂತೆ. ಬೇಕಾ ಸ್ವೆಟರ್ ಬೇಕಾ? ಎಕ್ಸಿಬಿಷನ್ ಅಂದ್ರೆ ಇದು ಇರುದು ಈ ತರದೆಲ್ಲ ನಮ್ಮ ನಮ್ಮ ಕಲ್ಚರ್, ರಾಜ್ಯದ ಕಲ್ಚರ್ ಅಥವಾ ರಾಜ್ಯದ ಏನಾದ್ರು ಒಂದು ಸ್ಪೆಷಲ್ ಇರೋದು ಇಲಾಖೆಗಳು ಅದೆಲ್ಲ ಮಾಡಿರ್ತಾರೆ. ಅದರ ಜೊತೆಯಲ್ಲಿ ಈ ಜಾತ್ರೆಗಳಲ್ಲಿ ಬರುವಂತ ಅಂಗಡಿಗಳು ಇರ್ತದೆ. ಆಕ್ಚುಲಿ ನಾವು ಬರುವಾಗ ಒಂಬತ್ತು ಹತ್ತು ಗಂಟೆ ಆಗಿದೆ. ಹತ್ತು ಗಂಟೆಗೆಲ್ಲ ಕ್ಲೋಸ್ ಆಗಿದೆ. ಇದು ಎಂಟು ಗಂಟೆಗೆ ಏನೋ ಕ್ಲೋಸ್ ಆಗ್ತದೆ, ಎಂಟು ಒಂಬತ್ತು ಗಂಟೆಗೆ ಏನೋ ಕ್ಲೋಸ್ ಆಗ್ತದಂತೆ. ನಾವು ಬರುವಾಗ ಹತ್ತು ಗಂಟೆ ಆಗಿದೆ, ಎಲ್ಲ ಕ್ಲೋಸ್ ಆಗಿದೆ. ಸಾಧ್ಯ ಆದ್ರೆ ಇನ್ನು ನಾಳೆ ಒಮ್ಮೆ ಬಂದು ನೋಡ್ತೇವೆ. ನೋಡಿ, ಈ ತರದೆಲ್ಲ ಇರ್ತದೆ. ಎಲ್ಲ ಕ್ಲೋಸ್ ಆಗಿದೆ ನಾವು ಬರ್ಬೇಕಿದ್ರೆ. ಪುಟ್ಟ ಮಿಲನೊಟ್ಟಿಗೆ ಹೋಗಿ ಹೋಗಿ ಬಿಟ್ಟ. ನಮ್ಮ ಲಿಪಿ ಎಷ್ಟು ಹೇಳಿದ್ರು ಹೋಗ್ತಾನೆ ಇಲ್ಲ. ಮಿಲನ್ ಕೂತಿದ್ದ, ಲಿಪಿ ಆಟ ಮಾಡಿದ್ಲು ಕುತ್ಕೊಳ್ಬೇಕು ಅಂತ. ಕುತ್ಕೊಳ್ಳಿಸಿದ್ರೆ ಈಗ ಒತ್ತಾಯದಲ್ಲಿ ಒಬ್ಳೇ ಕುತ್ಕೊಳ್ಳಿಕ್ಕೆ ಹೆದರ್ತಾ ಇದ್ಲು. ಲಿಪಿ, ಲಿಪಿ ಬಂಗಾರ, ಹಾಯ್ ಮಾಡಿ, ಹಾಯ್ ಮಾಡಿ. ಯಾರಾದ್ರೂ ಇದ್ರೆ ಮಾತ್ರ ಅವಳಿಗೆ ಸ್ವಲ್ಪ ಧೈರ್ಯ. ಸಣ್ಣ ಮಗುವಲ್ಲ, ಒಬ್ಳೆ ಕೂತ್ಕೊಳ್ಬೇಕಂತ ಹೇಳಿದ್ಲಂತೆ. ಮತ್ತೆ ಮತ್ತೆ ಓನರ್ ಒಂದು ದೊಡ್ಡ ಮನಸ್ಸು ಮಾಡಿ ಇನ್ನೊಂದು ಬೋಟಲ್ಲಿ ಕೂರಿಸಿ ಅವಳಿಗೆ ಒಂದು ರೌಂಡ್ ಕೊಡ್ತಾ ಇದ್ದಾರೆ ಬೋಟಲ್ಲಿ. ಪುಟ್ಟ ಖುಷಿ ಆಗ್ತದಾ? ಖುಷಿ ಆಗ್ತದಾ? ಆಗ್ತದಾ ಬಂಗಾರ? ಹೇಗಾಗ್ತದೆ ಪುಟ್ಟ? ಪುಟಾಣಿ ಲಿಪಿ ಅಲ್ಲಿ ನೋಡಿ, ಡ್ಯಾಶ್ ಆಗ್ತದೆ ಈಗ. ಓ ಖುಷಿಯಿಂದ ಆಟ ಆಡ್ತಾ ಇದ್ದಾರೆ ಈಗ. ಮಿಲನ ಇಲ್ಲಿ ನೋಡಿ ಬಂಗಾರ, ಬಂಗಾರ, ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್. ಇಲ್ಲಿ ನೋಡಿ ಪುಟ್ಟ ಮಿಲನ, ಚಿಮ್ಮ ಚಿಮ್ಮದಲ್ಲಿ ಲಿಪಿ, ಲಿಪಿ ಬಂಗಾರ ಚಿಮ್ಮದಲ್ಲಿ ಈಗ. ಪುಟ್ಟ ಇಲ್ಲಿ ನೋಡಿ ಬಂಗಾರ, ಹಾಯ್ ಮಾಡಿ. ಓ ಇನ್ನೊಂದು ಹೊಡೆದ. ಹೊಡಿತೀರಾ? ಹೊಡಿತೀರಾ ನೀವು? ಲಿಪಿ ಶೂಟ್ ಮಾಡ್ತಾಳೆ. ಆ ಯಾವ್ದು ಶೂಟ್ ಮಾಡ್ತಾಳೆ ನೋಡಿ.
ಆಯ್ತಾ ಪುಟ್ಟ? ಕಾರಲ್ಲಿ ಕುತ್ಕೊಳ್ಬೇಕಂತ ಲಿಪಿ ಆಗದಿಂದ ಕೇಳ್ತಾ ಇದ್ರು. ಲಿಪಿಯ ಮಾವ ಕುತ್ಕೊಳ್ಳಿಸಿದ್ದಾರೆ. ಪುಟ್ಟ,
ಇಲ್ಲಿ ಸ್ವಲ್ಪ.
ಯಾವ ಕಾರು ಪುಟ್ಟ? ನ್ಯಾನೋ ನ್ಯಾನೋ ಕಾರ?
ನಂದು ಸಹ ನಾನು.
ಬಂಗಾರ ಪುಟ್ಟ, ಲಿಪಿ ಯಾವ ಕಾರು? ಪುಟ್ಟ, ಯಾವ ಕಾರು ಪುಟ್ಟ ಇದು?
ನಾನು.
ಇವತ್ತಿದ್ದು ಎಲ್ಲ ಆಯ್ತು ತಿರುಗಿ. ಇನ್ನು ನಾಳೆ ಏನು ಮಾಡ್ತಾರೆ ಅಂತ ನೋಡಬೇಕು. ನಾಳೆ ಕರ್ಕೊಂಡು ಹೋದ್ರೆ ನಾವು ಹೋಗ್ತೇವೆ. ಇವತ್ತಿನ ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇವೆ. ನೆಕ್ಸ್ಟ್ ಲಾಗಲ್ಲಿ ಸಿಗುವ. ಟಾಟಾ, ಬಾಯ್ ಬಾಯ್.